ದೆಹಲಿ ಸ್ಫೋಟ ತನಿಖೆಗೆ ಹೊಸ ತಂಡವನ್ನು ರಚನೆ ಮಾಡಿದ್ದಾರೆ. ತನಿಖೆಗೆ ಹೊಸ ತಂಡವನ್ನ ರಚನೆ ಮಾಡಿದೆ NIA. 10 ಸದಸ್ಯರನ್ನ ಒಳಗೊಂಡಂತಹ ಹೊಸ ತಂಡ ಇದು. ನೋಡಿ, ಹೊಸ ಟೀಮ್ ರೆಡಿಯಾಗಿದೆ ಈಗ ಈ ಉಗ್ರರ ಹೆಡೆಮುರಿಯನ್ನ ಕಟ್ಟಲಿಕ್ಕೆ. ಯಾಕಂತ ಹೇಳಿದ್ರೆ ನಮಗೆ ಬಹಳ ನೋವು ಅನಿಸೋದೇನಂತ ಹೇಳಿದ್ರೆ, ಪಾಕಿಸ್ತಾನ ಬಿಡಿ, ಉಗ್ರ ಮನಸ್ಥಿತಿ, ಉಗ್ರರ ಫ್ಯಾಕ್ಟರಿ, ಭಾರತದ ವಿರುದ್ಧ ಯಾವಾಗಲೂ ಕತ್ತಿ ಮಸಿತಾ ಇರ್ತಾರೆ. ನಮ್ಮ ಶತ್ರುಗಳು, ನಮ್ಮ ಪಕ್ಕದಲ್ಲಿರುವಂಥ ಶತ್ರುಗಳವರು, ನಂಬಕ್ಕಾಗೋದೇ ಇಲ್ಲ, ನಂಬಿಕೆಗೆ ಅರ್ಹರಲ್ಲ ಅವರು. ಆದರೆ ದೇಶದ ಒಳಗಡೆ ಇದ್ದಾರಲ್ವಾ, ಅವರು ದೇಶದ ವಿರುದ್ಧ ಕತ್ತಿ ಮಸಿತಾ ಇದ್ದಾರೆ. ಏನು ಮಾಡಿದರೆ ನಮ್ಮ ದೇಶ ಅವ್ರಿಗೆ? ಅವ್ರಿಗೆ ಆಶ್ರಯ ಕೊಟ್ಟಿದೆ, ಅನ್ನ ಕೊಟ್ಟಿದೆ, ನೀರು ಕೊಟ್ಟಿದೆ, ಅವ್ರಿಗೆ ಬದುಕೋಕೆಲ್ಲ ಕೊಟ್ಟಿದೆ. ಆದರೆ ಈ ದೇಶದ ವಿರುದ್ಧ ಯಾವಾಗಲೂ ಬರೀ ಬ್ಲಾಸ್ಟ್ ಮಾಡಬೇಕು, ಜನರು ಸಾಯಿಸಬೇಕು ಅಂತ ಹವಣಿಸ್ತಾ ಇದ್ದಾವಲ್ಲ ಇವೆಲ್ಲ, ಇವರು ನಿಜವಾದ ಉಗ್ರರು, ಆಂತರಿಕ ಭಯೋತ್ಪಾದಕರು ಇವರು. ಇವ್ರನ್ನ ಹೊಡೆದು ಹಾಕಬೇಕು, ಇವರ ಈ ಆಸ್ತಿಗಳನ್ನೆಲ್ಲ ಮುಟ್ಟುಗಳು ಹಾಕೊಳ್ಬೇಕು. ನೋಡಿ, UPಯಲ್ಲಿ ಹೆಂಗೆ ಯೋಗಿ ಆದಿತ್ಯನಾಥ್ ಬುಲ್ಡೋಜರ್ ಬಾಬಾ, ಹಂಗೆ ಮಾಡಿದರೆ ಬುದ್ಧಿ ಬರುತ್ತೆ ಇವ್ರಿಗೆ. ಇವ್ರ ಮನೆ ಮಠ ಎಲ್ಲ ಕಂಪ್ಲೀಟಾಗಿ ಉಡಿಸ್ ಮಾಡಿಬಿಡ್ಬೇಕು. ನೋವು ಗೊತ್ತಾಗ್ಬೇಕ್ರಿ ಅವ್ರಿಗೆ. ನಮ್ಮಲ್ಲಿ ಏನು ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ ರಾಜಾತಿಥ್ಯ ಅವನಿಗೆ. ಈಗ ಪರಪ್ಪನ ಅಗ್ರಹಾರ ನೋಡಿದ್ವಲ್ಲ ನಾವು, ಹಾಗೆ ಹಿಂದೆ ಯಾಸಿನ್ ಮಲ್ಲಿಕ್ ಇದ್ದ, ಅವಂಗೂ ನೂರಾರು ಕೋಟಿ ಖರ್ಚು ಮಾಡಿದ್ರು. ಹೊಡೆದು ಬಿಸಾಕ್ಬೇಕು, ಎನ್ಕೌಂಟರ್ ಮಾಡಿ, ಮರಣದಂಡನೆ ಗಲ್ಲಿಗೆ ಹಾಕಿ ಇವ್ರು ಹೋಗ್ತಾರೆ ಜೈಲಲ್ಲಿ. ಇವರು ರಾಜಾತಿಥ್ಯ, ಅಲ್ಲೂ ಕೂಡ ಅವರು ಗುಂಪು ಕಟ್ಕೊಂಡು ಅದೇ ಮುಂದುವರಿಸ್ತಾರೆ. ಹಾಗಾಗಿ NIA ತಂಡ ಈಗ ತೀವ್ರವಾದಂಥ ಒಂದು ತನಿಖೆ ನಡೆಸ್ತಾ ಇದೆ. ಇವರ ಮೂಲವನ್ನು ಕೆದಕಬೇಕು, ಇವರ ಫ್ಯಾಮಿಲಿಯವರು ಎಲ್ಲರನ್ನೂ ಕೂಡ ವಿಚಾರಣೆಗೆ ಒಳಪಡಿಸ್ಬೇಕು. ಆಮೇಲೆ ಒಬ್ಬೊಬ್ಬರ ನಾಟಕ ಮಾಡ್ಕೊಂಡು ಬರ್ತಾರೆ ಇವರು, ನನ್ನ ತಮ್ಮ ಹಂಗಲ್ಲ, ಅಮಾಯಕರು, ನಮ್ಮ ಕಾಂಟ್ಯಾಕ್ಟೇ ಇಲ್ಲ. ಕೆಲವೊಬ್ಬರು ಕುಮ್ಮಕ್ಕು ಕೊಡೋರು ಇದ್ದಾರೆ. ಈ ದೇಶದ ವಿರುದ್ಧ ಸಂಚನ್ನ ಮಾಡುವಂಥವ್ರು ಕೂಡ ಬಹಳ ಇದ್ದಾರೆ. ನೋಡಿ, ಇವರೆಲ್ಲ ಎಲ್ಲಿಯವ್ರು ಗೊತ್ತಾ? ಎಲ್ಲ ಜಮ್ಮು ಕಾಶ್ಮೀರದವರು ಇವರು. ಲಕ್ನೋ, ಈ ಶಾಹೀನ್ ಲಕ್ನೋದವಳು. ಆಮೇಲೆ ಫರೀದಾಬಾದಿಗೆ ಬಂದು ನೋಡಿ, ಜಮ್ಮು ಕಾಶ್ಮೀರ ಅಂತಂದರೆ ನಮಗೆ ಅಲ್ಲಿರುವಂಥವ್ರು ಆಲ್ಮೋಸ್ಟ್ ಎಲ್ಲ ಪಾಕಿಸ್ತಾನಿ ಮನಸ್ಥಿತಿಯವರು ಬಹುತೇಕರು. ಪಾಕಿಸ್ತಾನಕ್ಕೆ ಸೇರಿಸ್ಕೋಬೇಕು, ನಾವು ಸೇರ್ಕೊಳ್ಬೇಕು, ನಮ್ಮ ದೇಶ ಪಾಕಿಸ್ತಾನ, ನಾವು ಅಲ್ಲಿಯವರು, ನಾವು ಭಾರತೀಯರ ವಿರೋಧಿಗಳು, ಹಿಂದೂ ವಿರೋಧಿಗಳು, ಈ ರೀತಿ ಮನಸ್ಥಿತಿಗಳು ಜಮ್ಮು ಕಾಶ್ಮೀರದ ಹಲವರಲ್ಲಿದೆ, ಎಲ್ಲರಲ್ಲಂತ ಹೇಳ್ತಾ ಇಲ್ಲ. ಹಾಗಾಗಿನೇ ಯಾವಾಗ ನಮ್ಮಲ್ಲಿ ಈ ಆಂತರಿಕವಾಗಿ ಭಯೋತ್ಪಾದಕರಿದ್ದಾರೆ ನಮ್ಮ ಸುತ್ತಮುತ್ತ ಅಂತ ನಾವೇನು ಕರಿತೀವಿ, ಅವ್ರು ಯಾವಾಗ ಕಡಿಮೆ ಆಗೋದಿಲ್ವೋ ನಮ್ಮ ದೇಶದಲ್ಲಿ ಈ ರೀತಿಯಾದಂತಹ ಸ್ಫೋಟಗಳು ನಡೀತಾನೆ ಇರುತ್ತೆ. ನೋಡಿ, ಇದಕ್ಕೆ ಫಂಡಿಂಗ್ ಖಂಡಿತ ಪಾಕಿಸ್ತಾನದ ಪ್ರೇರಿತ ಉಗ್ರ ಸಂಘಟನೆಗಳು ಮಾಡಿದ್ದಾವೆ. ಆದರೆ ಆ ಅಷ್ಟು ಪ್ರಮಾಣದ ಬಾಂಬ್ಗಳನ್ನು ತೆಗೆದುಕೊಂಡು ಒಳಗಡೆ ಬರಬೇಕು ಅಂದರೆ ಹೇಗೆ ಸಾಧ್ಯ? ಹೌದು, ಭದ್ರತಾ ವೈಫಲ್ಯತೆ ಅಂತ ನಾವು ಒಪ್ಕೊಳ್ತೀವಿ. ಸ್ಥಳೀಯರ ಸಹಾಯವಿಲ್ಲದೆ ಸಾಧ್ಯನೇ ಇಲ್ಲ ನಡಿಲಿಕ್ಕೆ.
ಜಮ್ಮು ಕಾಶ್ಮೀರದಲ್ಲೂ ಆದಂಥ ದಾಳಿಗಳು ಹಾಗೆ, ಅಲ್ಲೆಲ್ಲ ಅವ್ರ ಮನೇಲಿ ಆಶ್ರಯ ಕೊಟ್ಟು ಊಟ ಕೊಟ್ಟು ಇಟ್ಕೊಳ್ಳೋರು ಭಾಳ ಇದ್ದಾರೆ. ಯಾಕಂದರೆ ಅವ್ರಿಗೆ ಬೇಕಾಗಿರೋದು ಭಾರತೀಯರನ್ನ ಟಾರ್ಗೆಟ್ ಮಾಡೋದು ಅಷ್ಟೇ ಆಗಿರುತ್ತೆ. ಜಮ್ಮು ಕಾಶ್ಮೀರದ ಕುಲ್ಗಾಮ್ನಲ್ಲಿ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಉಗ್ರ ಪೋಷಕ ಜಾಲವನ್ನು ಕಿತ್ತೊಗೆಯಲು ಕಾರ್ಯಾಚರಣೆಯನ್ನು ಮಾಡಿದ್ದಾರೆ.